ನಗರ ಮತ್ತು ಅಕ್ಕಪಕ್ಕದಿಂದ ಬಂದಂತ ಎಲ್ಲ ನಮ್ಮ ನಾಯಕರುಗಳೇ, ಮಾಧ್ಯಮ ಮಿತ್ರರೇ, ಸ್ನೇಹಿತರೆ, ನಾನು ಎಂಬತ್ತೆಂಟರಲ್ಲಿ ಪ್ಯಾಂಗ್ಯಾಂಗ್ ಹೋಗಿದ್ದೆ. World Youth and Students Festival, ಹದಿಮೂರನೇ ಫೆಸ್ಟಿವಲ್. ನಾನು, ಸೀತಾರಾಮ್ ಯೆಚೂರಿ ಮತ್ತು ಇನ್ನೊಬ್ಬ ನಮ್ಮ ತಿವಾರಿ ಅಂತೇಳಿ ಈಗ ಪಾರ್ಲಿಮೆಂಟ್ ಮೆಂಬರ್ ಇದ್ದಾರೆ ಪಂಜಾಬ್ನವರು, ಮೂರು ಜನ ನಡ್ಕೊಂಡು ಹೋಗ್ತಾ ಇದ್ದವು. ಹೋಗ್ಬೇಕಾದ್ರೆ ಒಂದು ದೊಡ್ಡ ಸರ್ಕಲ್ಲು, ಸರ್ಕಲ್ನಲ್ಲಿ ಒಂದು ಟ್ರಾಫಿಕ್, ಬಹಳ ಹೆವಿ ಟ್ರಾಫಿಕ್. ಒಂದೇ ಒಂದು ಹೆಣ್ಮಗಳು ಆ ಟ್ರಾಫಿಕ್ ಅನ್ನ ಮ್ಯಾನೇಜ್ ಮಾಡ್ತಾ ಇದ್ರು. ಸೊ ಎಲ್ಲ ಆದ್ಮೇಲೆ ನಾವು ಕೂತ್ಕೊಂಡು ನೋಡ್ತಾ ಇದ್ವು, ಯಾವ ರೀತಿ ಏನು ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಒಬ್ಬಳೇ ಹೆಣ್ಮಗಳಿದ್ದಾಳಲ್ಲ ಅಂತ ಒಂದು ದೊಡ್ಡ ಸರ್ಕಲ್. ಅದಾದ್ಮೇಲೆ ಸ್ವಲ್ಪ ಆದ್ಮೇಲೆ ಆ ಹೆಣ್ಮಗಳನ್ನ ನಾನು ಕರೆದೆ. ಕರೆದ ತಕ್ಷಣ ನಿನ್ಗೆ ಎಷ್ಟಮ್ಮ ಸಂಬಳ ಅಂತ ಕೇಳ್ದೆ. How much your salary ಅಂತ ಅಂದೆ. ಅವಳಿಗೆ ತಕ್ಷಣ ಕೋಪ ಬಂದ್ಬಿಡ್ತು. I am not working for this salary, I am dutying my duty for my doing my duty for the country. ದೇಶ ಸೇವೆ ಮಾಡ್ತೀನಿ ಅಂತ ಹೆಣ್ಮಗಳು ಹೇಳಿದ್ರು. ಹಂಗೆ ನಿಮ್ಗೆ ಪೊಲೀಸ್ ಅಧಿಕಾರಿಗಳಿಗೆ ನಾನು ತಮ್ಗೊಂದು ಕಿವಿ ಮಾತು ಹೇಳೋದು, ನಿಮ್ಮ ಬದುಕು ಕಟ್ಕೊಳ್ಳಿಕ್ಕೋಸ್ಕರ ನೀವು ಮಾಡ್ತಾ ಇಲ್ಲ. ಎಲ್ಲರೂ ಬದುಕನ್ನ ಕಟ್ತಾರೆ. ನೀವು ಇರ್ಲಿ, ಸಣ್ಣ ಕೂಲಿ ಮಾಡೋರು ಇರ್ಲಿ, ದೊಡ್ಡ ವಿಧಾನಸೌಧ I A S officers ಇರ್ಲಿ, ನಾವಾಗ್ಲಿ ಯಾರೇ ಆಗ್ಲಿ ಮಾಡ್ತೀವಿ. ಆದ್ರೆ ನಿಮ್ಗೆ ಪ್ರತಿಯೊಬ್ಬರ ಮೇಲೂ ಕೂಡ.